ಇವತ್ತಿನ ಸಂಚಿಕೆಯಲ್ಲಿ ಗೌರಿ ಶಂಕರ ಏನಾಗುತ್ತೆ ನೋಡೋಣ ಬನ್ನಿ. ಗೌರಿ ಆಫೀಸ್ ಒಳಗೆ ಬರ್ತಾಳೆ, ಬಂದು ಟೇಬಲ್ ಹತ್ರ ಕೂತ್ಕೊತಾಳೆ. ಆಗ ಗೌರಿ ಟೇಬಲ್ ಕೂತ್ಕೊಂಡು ಟೇಬಲ್ ನೋಡ್ತಿರ್ತಾಳೆ, ತುಂಬ ಗಲೀಜಾಗಿರುತ್ತೆ. ಆಗ ಉಮಾಶಂಕರ್ ಬರ್ರಿ ಇಲ್ಲಿ ಅಂತ ಅಲ್ಲಿರೋ ಸ್ಟಾಫ್ನ ಕರೀತಾಳೆ ಗೌರಿ ಕೋಪದಿಂದ. ಆಗ ಉಮಾಶಂಕರ್ ಟೇಬಲ್ ಹತ್ರ ಬರ್ತಾ ಇರ್ತಾನೆ. ಬಂದು ನಿಂತ್ಕೊಂಡು, ಏನ್ರಿ ಇದು, ಯಾಕ್ರಿ ಟೇಬಲ್ ಕ್ಲೀನ್ ಮಾಡಿಲ್ಲ ಅಂತ ಕೇಳಿದಾಗ, ಹೋಗಲಿ ಬಿಡಿ ಮೇಡಮ್, ಇದೇನು ಕ್ಲೀನ್ ಇಲ್ಲ ಅಂದರೆ ಏನಾಯಿತು, ಇವತ್ತೊಬ್ಬರು ಬಂದಿದ್ದರು, ಮನೆಗೆ ಸೈನ್ ಮಾಡಿಕೊಟ್ರೆ ನಿಮಗೆ ಒಂದು ತಿಂಗಳ ಸಂಬಳ ಮನೆಗೆ ಬರುತ್ತೆ ಮೇಡಮ್, ಹೇಗಿದೆ ಮೇಡಮ್ ಡೀಲು ಅಂತ ಕೇಳ್ತಾನೆ. ಆಗ ಗೌರಿ ಕೋಪದಿಂದ ಉಮಾಶಂಕರ್ನ ನೋಡ್ತಾ ಇರ್ತಾಳೆ. ಹಾಗೆ ಗೌರಿ ಕೋಪದಿಂದ ಎದ್ದು, ಏನ್ರಿ ನೀವು ಹೇಳ್ತಾ ಇರೋದು ಅಂತ ಫೈಲ್ನ ಕೆಳಗೆ ಬಿಸಾಕಿ, ನಿಮಗೆಲ್ಲ ಏನಾಗಿದೆ ಅಂತ ಗೌರಿ ಬೈತಾ ಇರ್ತಾಳೆ ಉಮಾಶಂಕರ್ನ. ಆಗ ಸ್ಟಾಫ್ ಎಲ್ಲರೂ ನಿಂತ್ಕೊಂಡು ಗೌರಿನ ನೋಡ್ತಾರೆ. ಆಗ ಮುಂದೆ ಏನಾಗುತ್ತೆ ನೋಡೋಣ. ಗೌರಿ ಶಂಕರ.